ಮಿಡ್ ವೀಕಲ್ಲೇ ಸೌಂಡ್ ಮಾಡ್ಕೊಂಡು ಚಲ್ಲಂ ಪಿಲ್ಲಿಯಾಗಿ ಹೇಳ್ದೆ ಕೇಳ್ದೆ. ಜೀವನದಲ್ಲಿ ಯಾವಾಗಲಾದರೂ ಬುದ್ಧಿ ಬರಬೇಕು ಅಂದರೆ ಏರುಪೇರು ಇರಲೇಬೇಕು. ಪವ್ಯ ಪವ್ಯ ನಂಗೆ ತೋರಿಸು ಹೊಡಿತೀನಿ. ನೇರವಾಗಿ ಮಾತಾಡೋ ವ್ಯಕ್ತಿಗಳನ್ನ ನೋಡಿದ್ದೀನಿ ಅಂದ್ರೆ ಅದು ರಕ್ಷಕ್. ಅಲ್ಲೇ ಐತಲ್ಲಕ ಜಿಂಗಿ ಚಕ ಏನ್ರಿ ಇದು? ಸಂತೋಷ್, ನೀವು ಈ ಥರ ಆಡ್ಬಿಡಿ ಆಯ್ತಲ್ಲ, ಯಾಕೆ? ಸಿರಿಯವರು ಅಂದರೆ ಒಂದು ರೀತಿಲಿ ಮುಂಗಾರು ಮಳೇಲಿ ಬರೋ ನಂದಿನಿ ಅವ್ರ ಥರ ಕಣ್ರಿ. ನೀತು ನಾ ಅಯ್ಯಯ್ಯೋ. ವಿನಯ್ ಅಂದರೆ ಒಂದು ಗತ್ತು. ಅಯ್ಯಪ್ಪ, ಈಶಾನಿ ಅಂದರೆ ಭಾರಿ ಭಯ. ನಮ್ರತಾ ಬಂದ್ಬಿಟ್ಟು ಗುಡ್ ಗರ್ಲ್, ಒಳ್ಳೆ ಆಟಿಟ್ಯೂಡ್. ಅಯ್ಯಪ್ಪ, ಸ್ನೇಹಿತ ಹುಷಾರು ಕಣಪ್ಪ. ನಾನು ಪೊಟೊಟೊ ವೆಂಕಟೇಶ್ ಅಲಿಯಾಸ್ Tukali Santhosh, ಅರ್ಥ ಮಾಡ್ಕೊಳ್ಳಿ.
ಸೊ ಇವಾಗ ನಿಮಗೊಂದು ಟಾಸ್ಕು. ಸೊ ಇವಾಗ 16 ವಾರಗಳ ಕಾಲ ಬಿಗ್ ಬಾಸ್ ಮನೇಲಿದ್ರಿ, ಯಾರ್ಯಾರು ಏನೇನು ಅಂತ ಮಾತಾಡಿದಿರ ನಿಮಗೂ ಕೂಡ ಗೊತ್ತು. ಸೊ ಒಬ್ಬೊಬ್ರ ಹೆಸರು ಹೇಳ್ತಾ ಹೋಗ್ತೀನಿ, ಮಿಮಿಕ್ರಿ ಮಾಡೋ ಮೂಲಕ ಅವ್ರವ್ರಿಗೆ ಇಂಥ ಮಿಮಿಕ್ರಿ ಕರೆಕ್ಟಾಗಿ ಆಗುತ್ತೆ ಅನ್ನೋ ಮೂಲಕ ಅವ್ರ ಬಗ್ಗೆ ನಿಮಗೆ ಇರುವಂಥ ಒಪಿನಿಯನ್ನ ಹೇಳಬೇಕು.
ಯಾರು ಅವ್ರು ಮಿಮಿಕ್ರಿ ಮಾಡ್ಬೇಕಾ?
ಅಲ್ಲ, ಅವ್ರ ಮಿಮಿಕ್ರಿ ಅಲ್ಲ, ಬೇರೆಯವ್ರ ಮಿಮಿಕ್ರಿ ಮೂಲಕ ಅವ್ರ ಬಗ್ಗೆ ಇರೋ ಒಪಿನಿಯನ್. ಎಷ್ಟೋ ಮಿಮಿಕ್ರಿ ಮಾಡ್ತಿಲ್ಲ ಅವ್ರ ಬಗ್ಗೆ ಒಂದೊಂದು ಹೆಸರು ಹೇಳ್ತಾ ಹೋಗ್ತೀನಿ, ಮಿಮಿಕ್ರಿ ಮೂಲಕ ಅವ್ರಿಗೆ ಇರೋ ಒಪಿನಿಯನ್ ಹೇಳಬೇಕು. ಫಸ್ಟು ನಮ್ರತಾ.
ನಮ್ರತಾ ಬಂದ್ಬಿಟ್ಟು ಗುಡ್ ಗರ್ಲ್, ಒಳ್ಳೆ ಆಟಿಟ್ಯೂಡ್, ಒಳ್ಳೆ ಡ್ಯಾನ್ಸರ್, ಗುಡ್ ಎಂಟರ್ಟೈನರ್, ಒಳ್ಳೆ ಬ್ಯೂಟಿಫುಲ್ ಆಗಿ ಮನೇಲಿ ಚೆನ್ನಾಗಿ ಆಟ ಆಡಿಕೊಂಡು ಫೈನಲ್ ತಲುಪದೆ ಲಾಸ್ಟ್ ವೀಕಲ್ಲಿ ಮನೆಗೆ ಹೋದರು. ಒಳ್ಳೇದಾಗಲಿ, ಆಲ್ the best.
Snehith.
Ayyappa, ಸ್ನೇಹಿತ ಹುಷಾರು ಕಣಪ್ಪ. ಎಲ್ಲರ ಜೊತೆನೂ ಸ್ನೇಹ ಪ್ರೀತಿಯಿಂದ ಇದ್ರು, ಅದಕ್ಕೆ ಬೇಗ ಹೋಗ್ಬಿಟ್ರು. ಕೇಳ ಕೀಲ.
ಈಶಾನಿ.
ಈಶಾನಿ. ಅಯ್ಯಪ್ಪ, ಈಶಾನಿ ಅಂದರೆ ಭಾರಿ ಭಯ. ಯಾಕಂದರೆ ಈಶಾನಿ ಎಲ್ಲರ ಜೊತೆನೂ ಚೆನ್ನಾಗಿ ಹಾಡು ಹೇಳ್ತಾ ಇದ್ಲು, ಕಾಮಿಡಿ ಮಾಡ್ತಾ ಇದ್ಲು. ಒಳ್ಳೇದಾಗಲಿ. ಅಬ್ಬಬ್ಬ ಟ್ರ್ ಬ್ಯಾ.
ವಿನಯ್.
ವಿನಯ್ ಅವ್ರಿಗೆ ಯಾವಾಗಲೂ ವಿನಯ್ ಹೇಳ್ತಾಯಿದ್ರು ಇಷ್ಟ ಅಂತ. ಆಯ್, ವಿನಯ್ ಅಂದರೆ ಒಂದು ಗತ್ತು ನಡ, ಅವನೊಂಥರ ಆನೆ ಇದ್ದಂಗೆ. ಆನೆ ಬಂತಂದ ಆನೆ ಯಾವ ಆನೆ ಅಂತ ಹೇಳ್ಕೊಂಡು ಬಂದ ನಡ. ವಿಧಿ ಆಟ ಬೇರೆನೇ ಬರೆದಿತ್ತು. ವಿನಯೇ, ತಲೆ ಕೆಡ್ಸ್ಕೊಂಬೇಡ, ಗೊಂಬೆ ಆಡ್ಸೋನು ಮೇಲೆ ಕುಂತವನೇ. ಆ ಥರ.
ನೀತು.
ನೀತು ಅಂದರೆ ನೀತು ನಾ ಅಯ್ಯಯ್ಯೋ ಫುಲ್ಲು ಕನ್ಫ್ಯೂಷನ್ನು, ತಡ್ಕೊಳಕ್ಕಾಗಲ್ಲಪ್ಪ, ತಡ್ಕೊಳಕ್ಕಾಗಲ್ಲ. ಸ್ವಲ್ಪ ಸಮಾಧಾನದಿಂದ ಇದ್ದಿದ್ರೆ ಟಾಪ್ ಫೈಲ್ ಬರ್ತಾ ಇದ್ಲು.
ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡದೆ ಹಾಳು ಮಾಡಿಕೊಂಡು ಬಿಟ್ಲು, ಬೇಗ ಬಂದ್ಲು, ಆ ಒಳ್ಳೇದಾಗಲಿ.
Siri.
ಸಿರಿ ಅವ್ರಿಗ? ಸಿರಿ ಅವರು ಅಂದರೆ ಒಂದು ರೀತಿಲಿ ಮುಂಗಾರು ಮಳೇಲಿ ಬರೋ ನಂದಿನಿ ಅವ್ರ ಥರ ಕಣ್ರಿ. ಅವ್ರು ಎಲ್ಲರೂ ಇಷ್ಟಪಡ್ತಾರೆ, ಆದರೆ ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ ಕಣ್ರಿ. ಯಾಕಂದರೆ ಏನು ಮಾತಾಡಿದ್ರು ಅವ್ರು ಬೇಜಾರು ಮಾಡ್ಕೋತಾರೆ, ಇವ್ರು ಬೇಜಾರು ಮಾತಾಡ್ಕೋತಾರೆ ಅಂತ ಸೈಲೆಂಟಾಗಿ ಇದ್ಬಿಡ್ತಾಯಿದ್ರು. ಒಳ್ಳೆ ಹಾರ್ಟು, ದೇವ್ರು ಒಳ್ಳೇದು ಮಾಡಲಿ. ಸಿರಿ ಅವರೇ, ನಿಮ್ಗೆ ಈ ಬಿಗ್ ಬಾಸ್ ಅಲ್ಲ, ನೆಕ್ಸ್ಟ್ ಬಿಗ್ ಬಾಸಲ್ಲೂ ಅವಕಾಶ ಸಿಕ್ಕಿ ನೀವು ಕಪ್ ಗೆತ್ಕೊಂಬರಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
Snake Shyam.
Snake Shyam ಅವರಾ? ಸ್ನೇಕ್ ಶ್ಯಾಮ್ ಅವ್ರಿಗೆ ತಾಳೆ ಹೂವ ಪೊದೆಯಿಂದ ಜಾರಿ ಜಾರಿ ಹೊರ ಬಂದ, ಆ ಥರ ಜಾರ್ಕೊಂಡೆ ಫಸ್ಟ್ ವಾರಕ್ಕೆ ಹೋಗ್ಬಿಟ್ರು ಸರ್ ಅವರು.
Bhagyashree.
ಅವ್ರದ್ದೇ ಮಾಡ್ಬಿಡ್ತೀನಿ. ಸಂತೋಷ್ ಯಾಕೆ ಹೀಗೆ ಮಾಡ್ತೀರಲ್ಲ ಸಂತೋಷ್, ನೀವು ಈ ಥರ ಆಡಬೇಡಿ ಆಯ್ತಲ್ಲ, ಯಾಕೆ ನಾನು ಏನು ಮಾಡಿದೆ ಸರ್ ಸಂತೋಷ್, ನಿಮ್ಗೆ ಅರ್ಥ ಆಗ್ತಾಯಿಲ್ಲ, ನಿಮಗೆ ಏನು ನಿಮ್ಗೆ ಗೊತ್ತಾಗಲ್ವ ಸಂತೋಷ್ ನಿಮಗೆ? ಹಾಂ ಸಂತೋಷ್ ವಾಟ್, ಏನು ಮಾಡ್ತಾ ಇದ್ದೀರಾ ನೀವು ಅನ್ನೋರು ಮೇಡಮ್ ನನಗೆ.
Gauri Shetty.
ಆಮೇಲೆ ಇನ್ನೊಂದು ಅವ್ರದ್ದು ಒಂದಿದಂದರೆ ಸಂತೋಷ ತಕ್ಷಣ ಅವ್ರದ್ದೊಂದು ಬಾರಿದು, ಬಿಗ್ ಬಾಸ್ ಹೇಳಿ, ಬಿಗ್ ಬಾಸ್ ಬಿಗ್ ಬಾಸ್ ನಾನು ಮಾತಾಡ್ತೀನಿ, ಬಿಗ್ ಬಾಸ್ ಬಿಗ್ ಬಾಸ್ ಅನ್ನೋರು ಅವರು. ಮೇಡಮ್ ಅದೊಂದು ಎಕ್ಸ್ಟ್ರಾಡ್ನರಿ. ಮತ್ತು ಅವ್ರ ಗುಡ್ ಆರ್ಟು ಮೇಡಮು, ಸಿರಿ ಮೇಡಮ್ ಎಲ್ಲ ಭಯಂಕರ ಪಾಪ. ನಾನು ಎಷ್ಟೇ ಕಾಮಿಡಿ ಮಾಡಿದ್ರು ತಗೊಳ್ಳೋರು ಅವರು.
Okay, Gauri Shetty.
Gauri Shetty ಅವರು ಅಂದರೆ ಅಲ್ಲೇ ಐತಲ್ಲ ಕ ಜಿಂಗಿ ಚಕ, ಏನ್ರಿ ಇದು ಇಷ್ಟಕ್ಕೆ ಮುಗ್ದೇ ಹೋಯ್ತಾ? ಅಷ್ಟಕ್ಕೂ ಗೌರೀಶ್ ಅವರು 2 ವಾರಕ್ಕೆ ವಾಪಸ್ ಬಂದಿದ್ದಾದರೂ ಯಾಕೆ? ಪ್ರೆಸ್ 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 ಅಂತ ಒಳಗಿದ್ದವ್ರನ್ನ ಯಾರನ್ನೂ ಪ್ರೆಸ್ ಮಾಡದೆ ಸೀದಾ ಮನೆಗೆ ಬಂದು ಪ್ರೆಸ್ ಮಾಡಿದ್ರ ಏನಾಗ್ಬೋದು, ಎಲ್ಲ ಜಂಗಿ ಚಾಕ ಅಂತ.
Super. DronePratap.
ಮೌನವೇ ಆಭರಣ, ಮುಗುಳ್ನಗೆ ಶಶಿಕಿರಣ, ಆ ಥರ. ಅವ್ರ ಬಗ್ಗೆ ಏನು ಹೇಳೋದು, ಜಾಸ್ತಿ ಮಿಮಿಕ್ರಿ ಏನೂ ಸೂಟ್ ಆಗ್ತಿಲ್ಲ ಅವ್ರಿಗೆ. ನೆಕ್ಸ್ಟ್
Tanisha.
Tanisha ಅಂದರೆ ತನಿಷಿಂಗ್ ಯಾವುದಪ್ಪ, ಇದಾಕ್ಬಿಡ್ತೀನಿ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಿದ್ದು 17 ಜನಗಳು. ಅರ್ರೇ ಏನಾಯ್ತ್ರಿ, ಮಿಡ್ ವೀಕಲ್ಲೇ ಸೌಂಡ್ ಮಾಡ್ಕೊಂಡು ಚಲ್ಲಂ ಪಿಲ್ಲಿಯಾಗಿ ಹೇಳ್ದೆ ಕೇಳ್ದೆ ಮನೆ ಬಿಟ್ಟು ಬಂದವರಲ್ಲಿ ತನಿಷಾ ಕುಪ್ಪಂಡ ಅಲಿಯಾಸ್ ಬೆಂಕಿ. ಯಾಕಾದರೂ ಬಂದ್ಲು, ಯಾಕಾದರೂ ಓದ್ಲು ಅನ್ನೋ ಪ್ರಶ್ನೆಗಳಿಗೆ ಸಾವಿರಾರು ಉತ್ತರಗಳನ್ನು ಕೊಡಬೇಕು, ಕಂಟೆಸ್ಟೆಂಟ್ ಹೊರಗೆ ಬರಲಿ ಅಂತ ಬೆಂಕಿಯನ್ನು ಇಟ್ಕೊಂಡು ಕಾಯ್ತಾ ಇದ್ದವರು ತನಿಷಾ ಕುಪ್ಪಂಡ.
Wow,
ಆರೇ ನೋಡೋಣ ಬನ್ರಿ, ಇನ್ನಷ್ಟು ವಿಚಾರಗಳನ್ನು ತಿಳ್ಕೋಬೇಕು ಅಂದರೆ ನಾವು ನೇರವಾಗಿ ತನಿಷಾ ಕುಪ್ಪಂಡ ಅವ್ರ ಜೊತೆನೇ ಹೋಗೋಣ.
super. Rakshak bullet,
bullet ಅಂತ ಅಂದರೆ ನಮಗೆ ನನ್ನ ಜೀವನದಲ್ಲಿ ನೇರವಾಗಿ ಮಾತಾಡೋ ವ್ಯಕ್ತಿಗಳನ್ನ ನೋಡಿದ್ದೀನಿ ಅಂದರೆ ಅದು ರಕ್ಷಕ್. ರಕ್ಷಕ್ ನನಗೊಂಥರ ಅವನು ತಮ್ಮ ಇದ್ದಂಗೆ. ಅವನು ಯಾವಾಗಲೂ ಚೆನ್ನಾಗಿರಬೇಕು, ಯೋಚನೆ ಮಾಡಬೇಕು, ಮುಂದೆ ಜೀವನದ ಬಗ್ಗೆ ಚಿಂತೆ ಮಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದಾನೆ ರಾಜರಾಜ ರವಿವರ್ಮ.
Sangeetha,
ಸಂಗೀತನಿಗೆ ಯಾವುದಪ್ಪ, ಟೈಗರ್ ಒಂದ್ಸರಿ ಮನಸ್ಸು ಮಾಡ್ತಾರೆ ಎಲ್ಲ ಉಷ್ಟಾಗಿ ಹೋಗ್ತಾರೆ. ಏಯ್ ಮುಟ್ಟಿದ್ರೆ ತಟ್ಟು ಬಿಡ್ತೀನಿ, ಏಯ್ ಮರೇ ನೀನಿನ್ನು ಕುರಿ. ರೆಬಲ್ ಅಂದರೆ ಸ್ಟ್ರಾಂಗು, ಸ್ಟ್ರಾಂಗ್ ಅಂದರೆ ಲೆಬಲ್ಲು. ಹಾಂ ಗೊತ್ತಾಯ್ತಾ, that is tiger ಆ ಥರ.
Karthik,
ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಜೀವನದಲ್ಲಿ ಯಾವಾಗಲಾದರೂ ಮುಂದೆ ಬರಬೇಕು ಅಂದರೆ ಏರುಪೇರು ಇರಲೇಬೇಕು. ನನಗೆ ಅನಿಸಿದ್ರಲ್ಲಿ ಏರುಪೇರಲ್ಲಿ Karthik is a good person. ಅವ್ರು ಯಾವಾಗಲೂ ಒಂದು ಹೇಳೋದು, ನಾನು ಎಲ್ಲರ ಜೊತೆಯೂ ಚೆನ್ನಾಗಿರ್ತೀನಿ, ಎಲ್ಲರೂ ನನ್ನ ಪ್ರೀತಿಸಬೇಕು. ಮುಂದಿನ ದಿನಗಳಲ್ಲಿ ಈ ಕಪ್ಪು ನನಗೆ ಸಿಗುತ್ತೆ, ಯಾಕಂದರೆ ನಾನು ಬರುವಾಗಲೇ ಕಪ್ಪು ನನ್ನ ಕೈಗೆ ಕೊಡಬೇಕು ಅಂತ ಬಿಗ್ ಬಾಸ್ ಮಾತಾಡಿದರೆ. ಆ್ಯಕ್ಚುಲಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತಿದ್ದೆ ನನ್ನ ಕಂಟೆಸ್ಟೆಂಟ್ಗೆ, ಅಂಡಮಾನ್ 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 ಅಂತ. ಎಲ್ಲರೂ ಚೆನ್ನಾಗಿರಬೇಕು. ಬರ್ತೀನಿ, ಬಾಯ್.
Michael,
ಮೈಕಲ್ಗೆ ಯಾವುದು ಅಂದರೆ, ನೋಡು ನೋಡು ಪೈಲಿ ಈ ಪ್ರೀತಿ ಪ್ರಬಲ ಪುಸು ಬದನೆಕಾಯಿ ಅಲ್ಲೋಡು ನೋಡು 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 ನೋಡಿ ಪೈಲಿ ಪೈಲಿ, ನಿಂಗೆ 5 ನಿಮಿಷದ ಹೋಗ್ಬೇಕಾ? ಅಲ್ಲೋಡು ನೋಡು ನೋಡು, ಇದೆಲ್ಲ ಉಷ್ಟು ಪೈಲಿ ಪೈಲಿ ಪೈಲಿ. ಈ ಕೆಟ್ಟ ಪ್ರಪಂಚದಲ್ಲಿ ನಿಂಗೊಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಪೈಲಿ, ಬಾ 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 ಬಾ. ನೋಡಿಲಿ 5 ನಿಮಿಷಕ್ಕಿಂತ ಮುಂಚೆ ಬಾಟ್ಲಿತ್ತು, ಇವಾಗ ಹೊಡೆದೋಯ್ತು, ಇಷ್ಟೇ ಲೈಫು, ಬಾ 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 ಅಂತ.
Avinash Shetty,
Avinash ಶೆಟ್ಟಿದಂದರೆ ಕುದುರೆದು.
ಅಂತ ಕುದುರೆ ಥರ ನೆಗಿತಾ ಇರೋರು.
ಪವಿ.
ಪವೆ ಪವೆ ನಂಗೆ ತೋರಿಸು, ಹೊಡಿತೀನಿ ಸಾ ಸಾ ಪವಿಗೂ ನಂಗೂ ಒಂದು ಆಟ ಆಡಿಸಿ. ಪವೆ ಪವಿ ನಂಗೆ ಎತ್ತಕ್ಕಾಕಲ್ಲ, ಹಿಂದ್ಗಡೆ ರಾಡ್ ಹಾಕವ್ರೆ. ಪವೆ ಪವಿ ನಾನು ಎತ್ಕೊ, ಪವಿ ಪವಿ ನಂಗೆ ಬೆಲ್ಟ್ ಹಾಕೊಡು ಅಂತ. ಅದಂತೂ ಭಾರಿ ಮಜಾ ಇತ್ತು ಸರ್.
Varthur Santhosh.
Varthur Santhosh ಅವರು ಅಂದರೆ, ಓಯ್, ಯಾವುದ್ಲ ಜಾತಿ? ಒಂದು ಮಗು ಹುಟ್ಟಿದ ಮೇಲೆ ಗೊತ್ತಾಯ್ತದೆ ಅದು ಗಂಡ ಹೆಣ್ಣ ಅಂತ. ಓಯ್, ನೀನು ಮಂತ್ರಿ ಆದರೆ ನಾನು ರಾಜ. ಹಾ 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 ಹಾ. ಓಯ್, ನಿನ್ನ ಅಧಿಕಾರ ಯಾವಾಗ ಬಿದ್ದೋಯ್ತದೋ ಅಂತ ನಿಂಗೆ ಗೊತ್ತಿಲ್ಲ, ಆದರೆ ನಾವು ಸಾಯೋ ಗಂಟ ರಾಜ ಹಾ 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 ಅಂತ.
Final Tukali Santu.
ನನ್ನ ಮಗಂದು ನನ್ನ ಎಕ್ರ, ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ಪೊಟೊಟೊ ವೆಂಕಟೇಶ್ ಅಲಿಯಾಸ್ Thukali Santhosh. ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸು ಒಂದು ಆಟ ಅಷ್ಟೇ, ಎನಿಮಿ ಅಲ್ಲ. ಬಿಗ್ ಬಾಸಲ್ಲಿ ಏನೇ ಮಾಡಲಿ ಏನೇ ಹೋಗಲಿ, ಹೊರಗಡೆ ಬಂದಮೇಲೆ ನಾವೆಲ್ಲ ಫ್ರೆಂಡೇ. ಆಟನ ಆಟದ ಥರ ನೋಡಬೇಕು, ಮನ್ಸಿಗೆ ಹಚ್ಕೋಬಾರ್ದು. ಅರ್ಥ ಆಯ್ತಾ? ಬದುಕು ತುಂಬ ದೊಡ್ಡದಿದೆ. ಬಿಗ್ ಬಾಸ್ ಮನೆಯಲ್ಲಿ ಏನೇನು ಮಿಸ್ಕು ಮಾಡ್ಕೊಂಡಿದ್ವೋ ಅದೆಲ್ಲ ಹೊರಗಡೆ ತಗೋಬೇಕು. ತಗೊಂಡಾಗ ಅಷ್ಟೇ ಲೈಫು ಸಕ್ಸಸ್ ಆಗೋದು. ನನ್ನ ಮಗಂದು ನನ್ನ ಎಕ್ರ, ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಆಡ್ತಾಯಿದ್ವಿ ನಿಜ, ಬಿಗ್ ಬಾಸ್ ಮುಗಿದೋಯ್ತು. ಆದರೆ ರಿಯಲ್ ಲೈಫಲ್ಲಿ ಹೊರಗಡೆ ಬಂದು ಟಾಸ್ಕ್ ಆಡಿ ಗೆದ್ದು ಲೈಫ್ನ ಸಕ್ಸಸ್ ಮಾಡ್ಕೋಬೇಕು. ಆವಾಗಷ್ಟೇ ನಮ್ಮ ಲೈಫು ಸಕ್ಸಸ್ ಆಗೋದು. ಅರ್ಥ ಆಯ್ತಾ? ಮಾಡ್ಕೊಳ್ಳಿ. ಮಾಡ್ಕೊಳ್ಳಿಲ್ಲ ಅಂದರೆ ಲೈಫು ಚಿಂದಿ ಆಗೋಗುತ್ತೆ. ಚಿಂದಿ ಆಗೋಕೆ ಬಿಡಬಾರ್ದು. ಯಾಕೆ ಅಂದರೆ ಅದು ನಮ್ಮ ಲೈಫು. ನಮ್ಮ ಲೈಫ್ನ ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ಯಾವುದೇ ಕೆಟ್ಟ ನೆಗೆಟಿವಿಟಿನೂ ಹತ್ರಕ್ಕೆ ಬರೋಲ್ಲ. ನಮ್ಮ ಹತ್ರಕ್ಕೆ ನೆಗೆಟಿವಿಟಿ ಬರ್ತಾಯಿದೆ ಅಂದರೆ ನನ್ನ ಮಗಂದು ನನ್ನ ಎಕ್ರ ಅಂತ ಸ್ಟ್ಯಾಂಡ್ ತಗೊಂಡು ನಿಲುವು ಮಾಡ್ಕೊಂಡು ನಿಂತ್ಕೊಂಡ್ರೆ ಎಲ್ಲ ಆರೋಗುತ್ತೆ ಅಲ್ವಾ? ಅರ್ಥ ಮಾಡ್ಕೊಳ್ಳಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನೇ ಬರೆದಿರೋ ಒಂದು ಸಾಂಗ್ ಇದೆ, ಆಡ್ಲ. ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ, ಮಾಡೋದೆಲ್ಲ ಮಾಡಿ ಅಳ್ಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ, ಬ್ಯಾಗು ಇಡೀ ಸೀದಾ ನಡಿ, ಬೋಲ್ಡು ನೋಡಿ ಬಸ್ಸು ಇಡಿ, ನಿಂಗಿದು ಬೇಕಿತ್ತ ಮಗನೇ ವಾಪಸ್ಸು ಅಂತೋಗು ಶಿವನೇ. ನನ್ನ ಮಗನು ನನ್ನ ಎಕ್ರ ಬರಲಾ? Bye, thank you.
Wow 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 wow, seriously for first time ಅಂತ ಅನ್ಸುತ್ತೆ ಅಷ್ಟೊಂದು ಒಂದು ಎಲ್ಲರದು ಹೇಳಿದ್ದು. ಬೇರೆ ಕಡೆ ಹೇಳಿದ್ರೆ ಇಲ್ಲ ಇಲ್ಲೇನಾ?
ನೀವು ಕೇಳೋದು ಕೇಳಿದ್ರೆ ಹೇಳಿಲ್ಲ ಆ್ಯಕ್ಚುಲಿ.
ವಾ, ಸೀರಿಯಸ್ಲಿ ನಿಜವಾಗ್ಲೂ ನಾವು ಬಿಗ್ ಬಾಸ್ ಮೇಲೆ ಕೂತ್ಕೊಂಡು ಇವ್ರ ಕಾಮಿಡಿನ ಒಂದಷ್ಟು ಎಂಜಾಯ್ ಮಾಡ್ತಾ ಇದ್ವಿ. ಬಟ್ ರಿಯಲ್ ಆಗಿ ನಾನು ಎಂಜಾಯ್ ಮಾಡಿದೆ ಅಂಡ್ ಪ್ರತಿಯೊಬ್ಬರದು ಕೂಡ ಕೇಳಿದೆ, ಟೈಮ್ ತಗೊಳ್ದೆ ಫಟ್ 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 ಅಂತ ವಾಯ್ಸ್ ಚೇಂಜ್ ಮಾಡಿದ್ದು. Seriously super super fantastic.
ಏನೇ ಮಾಡಿದ್ರು ನಮ್ಮ ಜನಗಳು ನಗೋಕ್ಕೋಸ್ಕರ ಮಾಡ್ತೀನಿ. ಅವ್ರು ನಗಬೇಕು, ನಗ್ತಾ ಇರಬೇಕು. ಎಷ್ಟೋ ಸ್ಟ್ರೆಸ್ಗಳಿರುತ್ತೆ ಮನೇಲಿ, ಎಷ್ಟೋ ನೋವುಗಳಿರುತ್ತೆ.
Correct.
ಆ ನೋವುಗಳ ಮಧ್ಯೆ ಈ Thukali Santu ಕಾಮಿಡಿ ಹಾಕೊಂಡ್ರೆ ಒಂದಷ್ಟು ರಿಲ್ಯಾಕ್ಸ್ ಆಗ್ತೀವಿ, ಒಂದು ಸ್ವಲ್ಪ ಮನಸ್ಸು ಹಗುರವಾಗುತ್ತೆ, ಸಂತೋಷ ಕೊಡುತ್ತೆ. Thukali Santhosh ಕಾಮಿಡಿ ನೋಡಿದ್ರೆ ಸಂತೋಷ ಕೊಡುತ್ತೆ ಅನ್ನೋ ಎಷ್ಟೋ ಹೃದಯಗಳು ನನ್ನ ಪ್ರೀತಿಸ್ತಾ ಇದ್ದಾವೆ.
Yes yes
ಅವ್ರಿಗೋಸ್ಕರ ಮಾಡ್ತೀನಿ ಅಷ್ಟೇ. ಈ ಹೃದಯ, ಈ ಜೀವ ಇರೋವರೆಗೂ ನಿಮ್ಮನ್ನ ನಗ್ಸೋದ್ರಲ್ಲೇ ಕಳೀತೀನಿ. ನೀವು ಎಲ್ಲಿವರೆಗೂ ಪ್ರೀತಿ ಕೊಡ್ತೀರೋ ಅಲ್ಲಿವರೆಗೂ ನಗಿಸ್ತೀನಿ. Thank you, love you, miss you. ಹೊರಗಡೆಯಿಂದ ಬಂದಾಗ ಇದು ತುಂಬ ನ್ಯೂಸ್ ಚಾನಲ್ಗಳು ಬರ್ತಾ ಇದ್ದಾವೆ. ಅವರೆಲ್ಲರೂ ಬಂದಾಗ ಕೇಳಿದ ಒಂದೇ ಪ್ರಶ್ನೆ, ಸರ್ ಎಲ್ರಿಗೂ ಫ್ಯಾನ್ ಪೇಜ್ ಇದೆ, ನಿಮ್ಗೆ ಯಾಕಿಲ್ಲ ಸರ್ ಅಂತ. ಅದು ಯಾಕಿಲ್ಲ ಅಂತ ನಂಗೆ ಗೊತ್ತಿಲ್ಲ, ಆದರೆ ನನ್ನ ಹತ್ರ ಫ್ಯಾನ್ ಪೇಜ್ ಇದೆ. ಆ ಫ್ಯಾನ್ ಪೇಜ್ನ ಯಾರೂ ನೋಡಿಲ್ಲ, ಅದು ರಹಸ್ಯವಾಗಿದೆ. ಆ ರಹಸ್ಯ ಎಲ್ಲಿದೆ ಅಂದರೆ ನಮ್ಮ ಜನಗಳ ಹತ್ರ ಇದೆ. ನಮ್ಮ ಜನಗಳೇ ನನ್ನ ದೊಡ್ಡ ಫ್ಯಾನ್ ಪೇಜು. ನನಗಿರೋ ಫ್ಯಾನ್ ಪೇಜ್ನ ಯಾರೂ ಹಿಡಿಯೋಕ್ಕಾಗಲ್ಲ, ಅದು ತೋರಿಸ್ಕೋಬೇಕಾಗಿಲ್ಲ. ನನಗಿರೋ ಫ್ಯಾನ್ ಪೇಜ್ನ ತೋರಿಸ್ಕೊಳ್ಳೋಕ್ಕೆ ನನ್ನ ಫ್ಯಾನ್ಸ್ ಎಲ್ಲರೂ ಇದ್ದಾರೆ. ಅದೇ ಹೇಳ್ತಾರಲ್ಲ, ಎಲ್ಲನೂ ಎದೆ ಬಗ್ದು ತೋರಿಸೋದಕ್ಕೆ ಎಲ್ಲರೂ ಆಂಜನೇಯ ಆಗೋಕ್ಕಾಗತ್ತಾ?
correct.
ಹಾಂ, ರಾಮ ಎದೆ ಒಳಗಿದ್ದಾನಂತ ತೋರಿಸೋದಕ್ಕೆ ಆಂಜನೇಯ ಎದೆ ಬಗ್ಗಿತಾರೆ, ಎದೆ ಬಗ್ದು ತೋರಿಸ್ತಾರೆ. ಆದರೆ ನನ್ನ ಫ್ಯಾನ್ಸು ನಾನು ಅವ್ರ ಹೃದಯದೊಳಗಿದ್ದೀನಿ ಅಂತ ಎದೆ ಬಗ್ದು ತೋರ್ಸೋಕ್ಕಾಗುತ್ತಾ?
ಅಷ್ಟೇ.
ನನಗೆ ಗೊತ್ತಾಗ್ತದೆ ಎಷ್ಟು fans ಇದ್ದಾರೆ ಅಂತ, ನಿನ್ನೆಯಿಂದ ಅರ್ಥ ಆಗ್ತೈತೆ ನನಗೆ.
Correct correct correct.
ನನ್ನ ಫ್ಯಾನ್ಸ್ ಯಾವತ್ತೂ ನನ್ನ ಕೈ ಬಿಡಲ್ಲ. ಅವ್ರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ನಗಿಸ್ತೀನಿ.
Super super.
ನನ್ನ ಫ್ಯಾನ್ ಪೇಜ್ ದೊಡ್ಡದಿದೆ ಸರ್, ಹೆಮ್ಮೆಯಿಂದ ಹೇಳ್ಕೊತೀನಿ ಅಷ್ಟೇ.
ಗೊತ್ತಿಲ್ಲ ಅಷ್ಟೇ. ಎಲ್ಲರೂ ತೋರಿಸ್ಕೊಂಡು ಓಡಾಡ್ತಾರೆ, ಫ್ಯಾನ್ಸ್ ತೋರಿಸ್ಕೊಂಡ್ರೆ ಜೆನ್ಯೂನ್ ಆಗಿದ್ದಾರೆ.